ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಬಿ.ಬಿ.ಇಂಗಳಗಿ ಗ್ರಾಮದ ಯಶಸ್ವಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತ ಪೂಜಾ ಕಾರ್ಯಕ್ರಮ ನೆರವೇರಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಮಹಂತೇಶ್ ಕಾಂಬಾಳೆ ಅವರು ಸಂಪ್ರದಾಯದಂತೆ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಗ್ರಾಮದ ವೇದಮೂರ್ತಿ ಗುರುಸಿದ್ದಯ್ಯ ಹಿರೇಮಠ ಸ್ವಾಮೀಜಿಗಳು ಆಮಂತ್ರಿಸಿದ್ದರು. ಆಗಮಿಸಿದ ಸ್ವಾಮೀಜಿಗಳು ಶಾಸ್ತ್ರೋಕ್ತವಾಗಿ ಮಂತ್ರ ಪಠಣ ಮಾಡಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸ್ವಾಮೀಜಿಗಳೊಂದಿಗೆ ಪರಶುರಾಮ ಹೂಗಾರರವರು ಸಹಾಯಕರಾಗಿ ಪೂಜೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರು ಮಾತೆ ಇಮಾಂಬಿ ಆವೇರಿ, ಶಿಕ್ಷಕರಾದ ಪೈಗಂಬರ ಆವೇರಿ ಮತ್ತು ಶಿಕ್ಷಕರಾದ ಅಕ್ಬರ್ ಆವೇರಿ ಉಪಸ್ಥಿತರಿದ್ದರು.
ಮಂಗಲಕಾರಿ ದುರಿತ ನಿವಾರೆ, ಮಂಗಲಕಾರಿ ದುರಿತ ನಿವಾರೆ,
ಮಂಗಲಕಾರಿ ದುರಿತ ವಿನಾರಿ, ಮಂಗಲಕಾರಿ ದುರಿತ ವಿನಾರಿ.
ಕ್ರೂರ ಮನಸಿಜ ಸ್ಥಾಯಕ ನಾಶಕ, ಶಿವ ಸುಖದಾಯಕ ಪಾವನ ರೂಪಕ, ವರ ಸುಕುಮಾರ ಭವ ಭಯ ದೂರ, ಮತಹಿತ ಕೃತ ಪಿತ ಪರತರ ಸುಚರಿತ.
ಮಂಗಲ
ಶ್ರೀ ಶಿವಯೋಗ ಸು ಮಂದಿರ ಸ್ಥಾಪಿತ, ವಿದ್ಯಾದಯ ಜನತಾದಿ ಪ್ರೀತ, ಭೋಗವೇದಾತ ಭೋವೇ ಖ್ಯಾತ, ಮತಹಿತ ಕೃತ ಪಿತ ಪರತರ ಸುಚರಿತ.
ಮಂಗಲಕಾರಿ ದುರಿತ ವಿನಾರಿ, ಮಂಗಲಕಾರಿ ದುರಿತ ವಿನಾರಿ.
ವೀರಶೈವ ಶಿವ ಜೀರ್ಣೋತ್ತಾರಿ, ಧರ್ಮಸಾರ ಶಾಸ್ತ್ರಾನುಸಾರಿ, ಚಿರಮರಾರಿ ಬಹುತ ಸುರಾರಿ, ಮತಹಿತ ಕೃತ ಪಿತ ಪರತರ ಸುಚರಿತ.
ಮಂಗಲಕಾರಿ ದುರಿತ ವಿನಾರಿ, ಮಂಗಲಕಾರಿ ದುರಿತ ವಿನಾರಿ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಾರ ದೇವಗೆ.
ಜೈ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ.
ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಗೆ.
ಬಾಲಿಗೊಲಿದನೋ ಆಲ ಸವಿದನೋ ಲೋಲ ಶ್ರೀ ಗುರುರಾಯಗೆ.
ಜೈ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ನಿಮುಗರ ದೇವಗೆ.
ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ.
ವಾಲಿದೋತ್ತವ ಶಿರವ ಹರಿದನು ಮಾಲ ರಮ ದೇವಗೆ.
ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ.
ಜೈ ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮುಗರ ದೇವಗೆ.
ಶರಣು ಜನಕ್ಕೆ ವರವನಿತ್ತನೋ ಪರಮ ಪಾರ್ವತಿ ಅರುಷಗೆ.
ಶರಣು ಜನಕ್ಕೆ ವರವನೀತನು ಪರಮ ಪಾರ್ವತಿ ಅರಸಗೆ.
ಧರೆಯೊಳಧಿಕವಾದ ಸೊನಲಾಪುರದ ಸಿದ್ಧಾರಾಯಗೆ.
ಜೈ ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮುಗರ ದೇವಗೆ.
ನಾದಪ್ರಿಯ ಶಿವನೆಂಬುವರಯ್ಯ, ನಾದಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬುವರಯ್ಯ, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರಾವಿಷ್ಯವಾಯಿತಯ್ಯ, ವೇದವನೋದಿದ ಬ್ರಹ್ಮನ ಶಿರವು ಹೋಯ್ತಯ್ಯ. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ರೌಮಜ್ಞೇನ ಯಜ್ಞಮೇ ಜಂತು ದೇವಸ್ಥಾನಿ ಧರ್ಮಾಣಿ ಕೃತಮನಾದಂತೆ ನಾಗಮಯಿ ಮಾನಸಯಂತ್ರೇ ಪೂರ್ವೇ ಸಾಧ್ಯ ಸಂತಿ ದೇವ. ಹರೌಂ ಮಂತ್ರಮೂರ್ತೆ ನಮೋ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸಾಂಬಜಾಜಯ ನಮಃ
ಪಾರ್ವತಿ ಶಿವರ
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೂ ಜೈ, ಶ್ರೀ ಗುರುಸಿದ್ದೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ಲಕ್ಷ್ಮೀ ಮಾತಾ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಶ್ರುತಿರೂಪತತ್ವಾಯ ಮಂಗಲಂ ಶಿವ ಜಯ ಶಾಂತಲಿಂಗಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ.
ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ.
ಶ್ರುತಿರೂಪತತ್ವಾಯ ಮಂಗಲಂ ಶಿವ ಜಯ ಶಾಂತಲಿಂಗಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ.